Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಹೊಸ ವರ್ಷದ್ದು ನ್ಯೂ ಇಯರ್ vlog. ತುಂಬ ಲೇಟ್ ಆಯಿತು vlog ಹಾಕೋದು, ಸಾರಿ. ನಾವು ಹೇಗೆ ಸಿಂಪಲಾಗಿ ಆಚರಿಸಿದ್ದೀವಿ, ನಾವೇನು ಗ್ರ್ಯಾಂಡಾಗಿ ಇಲ್ಲಿ ಆಚರಿಸಿಲ್ಲ, ಮನೇಲೇ ಫ್ಯಾಮಿಲಿ ಫುಲ್ಲು ಆಚರಿಸಿರೋದು. ಇನ್ನು ಟೈಮ್ ಆಗಿರಲಿಲ್ಲ, ಹನ್ನೆರಡು ಗಂಟೆ. ಇದು ನೈಟು ಸೆಲೆಬ್ರೇಷನ್ ಮಾಡ್ತಾ ಇರೋದು. ನೈಟು ಸಿಂಪಲಾಗಿ ಒಂದು ಕೇಕ್ ತೊಗೊಂಬಂದು ಎಲ್ಲರೂ ಸೇರಿ ಹನ್ನೆರಡು ಗಂಟೆಗೆ ಕಟ್ ಮಾಡ್ತಿರೋದು. ವಿಡಿಯೋ ಮಾಡಿಟ್ಕೊಂಡಿದ್ದೆ, ಹಾಕೋಕ್ಕೆ ಲೇಟ್ ಆಗಿಬಿಡ್ತು, ಸಾರಿ. ಪ್ಲೀಸ್ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಲೇಟ್ ಆಯಿತು ವಿಶ್ ಮಾಡೋದು. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಇವಾಗ ಕೇಕ್ ಕಟ್ ಮಾಡಿ ತಿಂದ್ಬಿಟ್ಟು ಮಲ್ಕೊತೀವಿ. ನಾವು ಮಲಗೋ ಅಷ್ಟೊತ್ತಿಗೆ ಅಲ್ಲೇ ಆಲ್ಮೋಸ್ಟ್ ಒಂದು ಒಂದೂವರೆ ಆಗೋಗಿತ್ತು ನೋಡಿ. ಇನ್ನು ಮಕ್ಕಳು ಇಬ್ಬರು ಅಷ್ಟೇ, ಇಬ್ಬರು ಮಲಗಿಲ್ಲ, ಇಬ್ಬರು ಎದ್ದಿದ್ದಾರೆ. ಅವ್ರನ್ನ ಇಟ್ಕೊಂಡು ಹೊಸ ವರ್ಷ ಆಚರಿಸಿದ್ದೀವಿ. ತುಂಬ ಚೆನ್ನಾಗಿತ್ತು. ಈ ಸತಿ ನನ್ನ ಮಗನೂ ಇದ್ದ. ಒಂದು ಸತಿ ಇನ್ನೂ ಚಿಕ್ಕ ಚಿಕ್ಕ ಪಾಪು ಅವನು, ಈ ಸತಿ ದೊಡ್ಡವನಾಗಿದ್ದಾನೆ. ಆದರೆ ಒಂಚೂರು ಕೇಕ್ ತಿನ್ನಲಿಲ್ಲ. ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಗೆಲ್ಲ ಹೊಸ ವರ್ಷ ಯುಗಾದಿ ಬ ಯುಗಾದಿ ಹಬ್ಬ. ಇದೆಲ್ಲ ಹೊಸ ವರ್ಷ ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ನಾವು ಹೊಸ ವರ್ಷ ಆಚರಿಸ್ತಾ ಇದ್ದೀವಿ ಅಷ್ಟೇ. ನಮಗೆಲ್ಲ ಬಂದು ಯುಗಾದಿ ಹಬ್ಬ ಜೋರು. ಹಾಗಾಗಿ ಇದೆಲ್ಲ ನಾವು ಸಿಂಪಲ್ಲಾಗಿ ಮಾಡಿದ್ದು, ನಾವೇನು ಗ್ರ್ಯಾಂಡಾಗೇನು ಮಾಡಿಲ್ಲ. ಸಿಂಪಲಾಗಿ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿ ಆಚರಿಸಿದ್ವಿ. ಫುಲ್ಲು ಬ್ಲಾಗ್ ಇದೆ, ಪೂಜೆ ಮಾಡಿರೋದು, ರಂಗೋಲಿ ಹಾಕಿರೋದು ಎಲ್ಲ ಇದೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ದಿನ ಆಯಿತು vlog ಹಾಕಿ, ಟೈಮೇ ಆಗ್ತಿರ್ಲಿಲ್ಲ vlog ಹಾಕೋಕ್ಕೆ. ಹಿಂಗೆ ಕಾರಣ ಕಾರಣಾಂತರದಿಂದ ಹಾಕೋಕ್ಕಾಗ್ತಿರ್ಲಿಲ್ಲ. ಸರಿ, ನಾವು ನೈಟ್ ಮಲಗಿದ್ದು ಲೇಟ್ ಆಯಿತು. ನೋಡ್ಬೋದು ಬೆಳಗ್ಗೆ ಏಳು ಗಂಟೆ ಆಗಿದೆ ಎದ್ದಿದ್ದು. ಇನ್ನು ನನ್ನ ಮಗಳು ಮಲಗಿದ್ದಾಳೆ, ನಮ್ಮ ಹಸ್ಬೆಂಡಲ್ಲೇ ಡ್ಯೂಟಿಗೆ ಹೋದರು, ಪಾಪುನು ಮಲಗಿದ್ದಾನೆ. ಟೇಬಲೆಲ್ಲ ಏನೂ ಎತ್ತಿರಲಿಲ್ಲ, ನಾವು ಟೈಮ್ ಆಗೋಗಿತ್ತು ಅಂದ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿ ಪಕ್ಕದ ಆಂಟವ್ರಿಗೆಲ್ಲ ಎಲ್ಲರಿಗೂ ಕೊಟ್ಟು ಆಮೇಲೆ ನಾವು ತಿಂದು ಸ್ವಲ್ಪ ಟಿ ವಿ ನೋಡಿ ಆಮೇಲೆ ಮಲಗಿದ್ದಲ್ವ, ಲೇಟಾಗೋಯಿತು. ಸರಿ ಅಂದ್ಬಿಟ್ಟು ಇವಾಗ ಅವಳು ಸ್ಕೂಲಿಗೆ ಕಳಿಸ್ದೆ. ಅವಳು ಸ್ಕೂಲಿಗೆ ಹೋದ್ಮೇಲೆ ಎಲ್ಲ ಕೆಲಸ ಮಾಡ್ಕೋಬೇಕು, ಮುಂಚೆನೇ ಮಾಡೋಕ್ಕಾಗಲ್ಲ. ಸರಿ ಅಂದ್ಬಿಟ್ಟು ಅವಳು ಸ್ಕೂಲಿಗೆ ಕಳಿಸ್ಬಿಟ್ಟು ಏಳು ಗಂಟೆಗೆ ಎದ್ದಿದ್ನಲ್ಲ, ಅವಳು ಇನ್ನೂ ಮಲಗಿದ್ಲು ಅಂದ್ಬಿಟ್ಟು ಹೋಗಿ ರಂಗೋಲಿ ಎಲ್ಲ ಹಾಕಿದೆ. ಆ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ, ನಾನು ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಹಂಗೆ ಆ್ಯಡ್ ಮಾಡ್ತೀನಿ.
ಇವಾಗ ರಂಗೋಲಿ ಎಲ್ಲ ಬಿಟ್ಟು ಬಂದು ಒಳಗಡೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಅವನು ಮತ್ತೆ ಇನ್ನೊಂದು ರೌಂಡು ಮಲಗಿದ್ದಾನೆ ಪಾಪು. ಹೊಸ ವರ್ಷದ ದಿನವೇ ಸಿಲಿಂಡ್ರೂ ಖಾಲಿಯಾಗಿ ಹೋಗಿದೆ ನೋಡಿ. ಅದಕ್ಕೆ ಸಿಲಿಂಡ್ರು ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ದೇವ್ರ ಪೂಜೆ ಮಾಡಿದ್ರೆ ಒಂದು ಸಮಾಧಾನ. ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು. ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ, ಯಾಕೆಂದರೆ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಇನ್ನು ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ. ಹೊಸ ವರ್ಷ ರಜೆ ಇಲ್ಲ. ಏನಾರ ಶನಿವಾರ ಭಾನುವಾರ ಇದ್ದಿದ್ದರೆ ಆರಾಮಾಗಿ ಹೋಗಿ ಬರ್ಬೋದಾಗಿತ್ತು ವೀಕೆಂಡಲ್ಲಿ. ಇದು ಮಧ್ಯದಲ್ಲಿ ಬಂದಿರೋದ್ರಿಂದ ಇಬ್ಬರೂ, ಒಬ್ಬಳು ಸ್ಕೂಲ್ಗೆ ಹೋಗಿದ್ದಾಳೆ, ಒಬ್ಬರು ಕೆಲ್ಸಕ್ಕೆ ಹೋಗಿದ್ದಾರೆ. ಸರಿ ಆಯಿತು, ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡೋಣ, ಮನೇಲೇ ಏನಾರ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಅವತ್ತು ಏನು ಮಾಡಿದೆ, ಇದು ಜಾಮೂನ್ ಮಾಡಿದೆ. ಜಾಮೂನ್ ಮಾಡಿ ನನ್ನ ಮಗಳು ಕೇಳ್ತಾಯಿದ್ಲು, ಏನಾರ ಮಾಡು ಸ್ವೀಟ್ ಮಾಡು ಅಂದಿದ್ದಕ್ಕೆ ಸರಿಯಾ ಅಂದ್ಬಿಟ್ಟು ಜಾಮೂನ್ ಮಾಡಿದ್ದೆ. ಸಿಂಪಲ್ಲಾಗಿ ನ್ಯೂ ಇಯರ್ ಆಚರಿಸಿದ್ವಿ. ಸಿಂಪಲ್ಲಾಗಿ ಕೇಕ್ ತೊಗೊಂಬಂದು ಕಟ್ ಮಾಡಿ ಒಂದು ಸಿಂಪಲ್ಲಾಗಿ ಜಾಮೂನ್ ಮಾಡಿ ಮನೇಲೇ ಪೂಜೆ ಮಾಡಿಬಿಟ್ಟು ಸಿಂಪಲ್ಲಾಗಿ ಆಚರಿಸ್ಕೊಂಡ್ವಿ ಅಷ್ಟೇ. ನೀಟಾಗೆಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ನಾನು ರಂಗೋಲಿ ಎಲ್ಲ ಬಣ್ಣ ಎಲ್ಲ ಹಾಕಿ ಚೆನ್ನಾಗಿ ಬಿಟ್ಟಿದ್ದೆ. ಆ ಕ್ಲಿಪ್ಪು ವೀಡಿಯೋ ಮಾಡೋಣ ಅಂತ ಸ್ಟ್ಯಾಂಡೆಲ್ಲ ತೊಗೊಂಬಂದು ಇಟ್ಟು ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಮಗ ಬಂದು ಬೀಳಿಸ್ಬಿಟ್ಟ. ಮೊಬೈಲ್ ಒಂದು ಸ್ವಲ್ಪ ಇದು ಟೆಂಪ್ರರಿ ಗ್ಲಾಸ್ ಇದೆಯಲ್ಲ, ಅದು ಒಡೆದೋಗಿದೆ. ಅವನ ಹಿಂದೆ ನಾನು ನನ್ನ ಪಾಡಿಗೆ ನಾನು ಅದು ಕ್ಯಾಮ್ರಾ ಸೆಟ್ ಮಾಡಿಬಿಟ್ಟು ನಾನು ರಂಗೋಲಿ ಬಿಡ್ತಾ ಇದ್ನಲ್ಲ, ಅವನ ಹಿಂದೆಯಿಂದ ಬಂದುಬಿಟ್ಟು ಬೀಳಿಸ್ಬಿಟ್ಟ. ಏನು ಮಾಡೋಕ್ಕಾಗಲ್ಲ, ಹಂಗಾಗಿ ನಾನು ವೀಡಿಯೋ ಎಲ್ಲ ಹಾಕೋಕ್ಕಾಗ್ತಿಲ್ಲ. ಅದು ಫುಲ್ಲು ಗ್ಲಾಸೆಲ್ಲ ಹೊರ್ಟೋಗಿದೆ, ಹಾಕ್ಸ್ಕೋಬೇಕು. ಹಂಗಾಗಿ ವೀಡಿಯೋ ಎಲ್ಲ ಫುಲ್ಲು ಲೇಟ್ ಆಗ್ತಿದೆ. ನಾನು ತುಂಬ ದಿನಗಳೇ ಆಗೋಯ್ತು ವ್ಲಾಗೆಲ್ಲ ಹಾಕಿ. ಏನು ಮಾಡೋದು, ಮಕ್ಕಳು ಇದ್ದಾವಲ್ಲ. ನಾನು ನಾನೇನೋ ಒಂದು ಮಾಡೋಣ ಅಂದ್ಕೊಂಡ್ರೆ ನನ್ನ ಮಗನೇ ಒಂದು ಮಾಡಾಕ್ಬಿಡ್ತಾನೆ. ನೋಡಿ, ಇವಾಗ ಅವ್ನು ಮನೆಗೆ ಕೊಂಡಾಗ ಎಲ್ಲ ಕೆಲಸ ಮಾಡಬೇಕು. ನಾನು ಪೂಜೆ ಮಾಡೋ ಅಷ್ಟೊತ್ತಿಗಲ್ಲೇ ಹತ್ತೂವರೆ ಹನ್ನೊಂದು ಗಂಟೆ ಆಗಿತ್ತು. ಅವನು ಬೇಗನೆ ಮಲಿಕೊಂಡ. ನೈಟೆಲ್ಲ ನಿದ್ದೆ ಇರಲಿಲ್ವಲ್ಲ ಸರಿಯಾಗಿ ಅಂದ್ಬಿಟ್ಟು ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಅವನ್ನ ಮಲಗಿಸಿ ನಾನು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬಂದು ಪೂಜೆ ಎಲ್ಲ ರೆಡಿ ಮಾಡ್ಕೋಬೇಕು. ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ಚಪಾತಿ ಮತ್ತು ಚಪಾತಿ ಮತ್ತು ಚಟ್ನಿ ಮಾಡಿದ್ದೆ. ಇನ್ನೇನು ಚಪಾತಿ ಚಟ್ನಿ ಎಲ್ಲ ಮಾಡಿದ್ದೆ, ಮತ್ತು ಜಾಮೂನ್ ಮಾಡಿದ್ದೆ. ಸ್ನಾನ ಮಾಡ್ಕೊಂಬಂದು ಜಾಮೂನೆಲ್ಲ ಮಾಡಿ ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ.
ಕ್ಲಿಪ್ಪೆಲ್ಲ ಫುಲ್ಲು ಮಿಸ್ ಆಗಿ ಹೋಗ್ಬಿಟ್ಟಿದೆ. ನಾನೆಲ್ಲ ವೀಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಅಂದ್ಕೊಂಡು ನಾನು ಬಿಟ್ಟೆ, ಅದು ನನ್ನ ಮಗ ಹಿಂದೆಯಿಂದ ಬಂದು ಎಲ್ಲ ಆಫ್ ಎಲ್ಲ ಮಾಡಿಬಿಟ್ಟಿದ್ದಾನೆ. ನೋಡ್ಬೋದು, ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ. ಹೇಗೆ ಇದೆ, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನಾನು ಮುಂಚೆ ಎಲ್ಲ ರಂಗೋಲಿದೆಲ್ಲ ವೀಡಿಯೋ ಮಾಡ್ತಾಯಿದ್ದೆ, ಇವಾಗೆಲ್ಲ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಮಗ ಒಂದು ಸ್ವಲ್ಪ ದೊಡ್ಡವನಾಗಿದ್ದಾನೆ. ಅವಾಗ ಪಾಪು ಚಿಕ್ಕವನಿದ್ನು, ಎಲ್ಲ ಮಾಡೋಕ್ಕೆ ಬಿಡ್ತಿದ್ದ. ಇವಾಗ ಅವ್ನು ದೊಡ್ಡವನಾಗಿದ್ದಾನೆ, ನಾನು ಏನು ಬಿಟ್ಟರೆ ಸಾಕು ಬಂದು ಅಳಿಸ್ತಾನೆ. ಇದು ನೋಡಿ, ಇವಾಗ ಬಿಟ್ಟಿದ ತಕ್ಷಣ ಒಂದು ಕ್ಲಿಪ್ ತೊಗೊಂಡೆ, ಇಲ್ಲಾಂದರೆ ಅದನ್ನು ಅಳಿಸ್ಬಿಡ್ತಾನೆ. ಒಂದು ತುಂಬ ತುಂಟ, ಎಲ್ಲ ಒಂಚೂರು ಬಿಡಲ್ಲ. ನೀಟಾಗಿ ಅಳಿಸಿ ನಮ್ಮನೆ ಬಾಗ್ಲದ್ದು ರಂಗೋಲಿ ಅಳಿಸಿ ಪಕ್ಕದ ಮನೆ ಆಂಟಿ ಮನೆಗೆ ಹೋಗಿ ಅಲ್ಲೂ ರಂಗೋಲಿ ಎಲ್ಲ ಅಳಿಸ್ಬಿಟ್ಟು ಬರ್ತಾನೆ. ಮಕ್ಕಳು ಇರೋದೇ ಹಾಗೆ ಅನಿಸುತ್ತೆ. ಅದಕ್ಕೆ ಸರಿ ನಾನು ಬಂದೆಲ್ಲ ಅಳಿಸ್ಬಿಡ್ತಾನೆ ಅಂದ್ಬಿಟ್ಟು ಬೇಗ ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಈಗ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡ್ತೀನಿ. ಇದಾಗಿತ್ತು ಇವತ್ತಿನ vlog. ನಿಮ್ಗೇನಾರು ಒಂದು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇಷ್ಟ ಇದಾಗಿತ್ತು ಇವತ್ತಿನ vlog. ಸಿಂಪಲ್ ಪೂಜೆ, ನಾನು ಗ್ರ್ಯಾಂಡಾಗೇನೂ ಮಾಡಿಲ್ಲ. ಮತ್ತು ನೆಕ್ಸ್ಟಲ್ಲೇ ಮತ್ತೆ ಪೂ ನಾನು ಕಂಟಿನ್ಯೂಸ್ ಪೂಜೆ ಮಾಡ್ಕೊತಾನೆ ಬಂದಿದ್ದೆ. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ, ವೀಡಿಯೋಗಳೆಲ್ಲ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ vlog ನೋಡಿಬಿಟ್ಟು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ vlog ಇದಾಗಿತ್ತು. ಮತ್ತು ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Okay friends, bye.